ಕರ್ತನಿಗೆ ಸುಬಿಗಳು, ನಿಮ್ಮೆಲ್ಲರಿಗೆ ಸುಬಿಗಳು. ಚೆನ್ನಾಗಿದ್ದೀರಪ್ಪ? ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯ. ಸೌಲನು ಇನ್ನೂ ಕರ್ತನ ಶಿಷ್ಯರ ಮೇಲೆ ರೌದ್ರನಾಗಿದ್ದು ಬೆದರಿಕೆಯ ಮಾತುಗಳನ್ನು ಅವರನ್ನು ಸಂಹರಿಸಬೇಕೆಂದು ಆಸೆ ಪಡುತ್ತಾ ಮಹಾಯಾಜಕನ ಬಳಿಗೆ ಹೋಗಿ ಆ ಮಾರ್ಗವನ್ನು ಹಿಡಿದವರಿಗೆ ಯಾರ್ಯಾರು ಸಿಕ್ಕಿದರೋ ಅವರು ಗಂಡಸರನ್ನು ಸರಿ ಹೆಂಗಸರನ್ನಾದರೂ ಸರಿ ನಾನು ಅವರಿಗೆ ಬೇಡಿ ಹಾಕಿ ಯೆರೂಸಲೇಮಿಗೆ ತರುವೆನೆಂದು ದಮಸ್ಕರಲ್ಲಿರುವ ಆಯಾ ಸಭಾ ಮಂದಿರಗಳಿಗೆ ನೀನು ಕಾಗದವನ್ನು ಕೊಡಬೇಕು ಎಂದು ಅವರನ್ನು ಬೇಡಿಕೊಂಡನು. ಸಭೆಯಲ್ಲಿರುವವರನ್ನ, ಸಭೆಯಲ್ಲಿ ಎಷ್ಟು ಇಬ್ಬರು ಮೂವರು ಇರ್ತಾರೆ, 50 ಮಂದಿ ಇರ್ತಾರೆ, 1000 ಮಂದಿ ಇರ್ತಾರೆ, 10,000 ಮಂದಿ ಇರ್ತಾರೆ, ಲಕ್ಷ ಮಂದಿ ಕೂಡ ಇರ್ತಾರೆ. ಅಂಥವರಿಗೆ ಹೋಗಿ ಒಂದು ಜೈಲಿಗೆ ಹೋಗಿ ಆ ಜೈಲಿನಲ್ಲಿ ಕರಡುಗಟ್ಟಿದ ಕಳ್ಳಗಳನ್ನು ಆರಿಸಿಕೊಂಡು ಎಲ್ಲರನ್ನೂ ಸಾಯಿಸಬೇಕು ಅಂತ ಸೌಲನು ಹೋಗ್ತಾ ಇದ್ದಾನೆ. ಅಂತ ಹೋಗ್ತಾ ಇದ್ದಾಗ, ಸೌಲ ಸೌಲ, ನನ್ನನ್ನು ಏಕೆ ಹಿಂಸೆ ಪಡಿಸುತ್ತೀಯಾ ಅಂತ ದೇವರು ಪ್ರತ್ಯಕ್ಷವಾಯಿತು. ದೇವರ ಪ್ರತ್ಯಕ್ಷೆಯಲ್ಲಿ ಕಾದಿರುವ ಈ ಪೌಲನು ಸೌಲನು ಪೌಲಾಗಿ ಮಾರ್ಪಡಿಸಿದ. ಕಣ್ಣು ಕಾಣಲಿಲ್ಲ 3 ದಿವಸ. ಅನನೀಯ ಎಂಬ ಪ್ರವಕ್ತ ಬಂದು ಅವನಿಗೆ ಬಾಪ್ತಿಸವನ್ನು ಕೊಟ್ಟು ಅವರನ್ನು ಶುದ್ಧಿ ಮಾಡಿ ಸಭೆಯನ್ನು ಇರುವವರಿಗೆ ಸೌಲನು ತಾನು ಯೇಸುನು ಶಿಷ್ಯರಾಗಿ ಮಾಡಿದ್ದು. ಈಗ ಈ ಸೌಲು ಪೌಲಾಗಿ ಮಾರ್ಪಡಿಸಿದ್ದಾನೆ. ನೋಡ್ರಿ, ಸೈತಾನನು ಎಷ್ಟು ಭಯ ಉಂಟಿಸ್ತಾ ಇದ್ದಾನೆ ಅಂದರೆ, ಈಗ ಪೌಲನನ್ನು ಆರಿಸಿಕೊಂಡು ಎಲ್ಲರನ್ನೂ ಸಾಯಿಸುವುದಕ್ಕೆ ಸಿದ್ಧವಾದಾಗ ದೇವರು ಪ್ರತ್ಯಕ್ಷವಾದರು. ಕೇಡು ಕಾಲ ಬರ್ತಾ ಇದೆ ಅಂದರೆ ದೇವರು ನಮಗೆ ಒಳ್ಳೆ ಸುಗ್ಗಿ ಕಾಲ ತರ್ತಾನೆ. ಒಳ್ಳೆ ಕಾಲ ತಂದು ನಮ್ಮನ್ನು ಬಿಡುಗಡೆ ಮಾಡಿ ನಮ್ಮನ್ನು ಬಲಗೊಳಿಸ್ತಾನೆ. ಈಗ ಕರ್ತನನ್ನು ಸೇವಿಸುವವರು ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೆ ದೇವರು ನಮಗೆ ಯಾವಾಗಲೂ ಸಿದ್ಧವಾಗಿದ್ದಾನೆ. ಅಪನಂಬಿಕೆ, ಅವಿಧೇಯತೆ ನಿಮ್ಮನ್ನು ತಡಿ ಮಾಡುತ್ತೆ.
ದೀಕ್ಷಾಸ್ಥಾನ ತಗೊಳ್ಳೋಕ್ಕೆ ನಿಮ್ಮನ್ನು ಬಹು ವೇದನೆಗಳಿಂದ ಕುಗ್ಗಿ ಹೋಗುವುದಕ್ಕೆ, ನಿಮ್ಮನ್ನು ಯಾವಾಗಲೂ ತಡೆ ಮಾಡುವುದಕ್ಕೆ ನಿಮ್ಮ ಹಳೆ ಜೀವನವನ್ನು ಸಿಲುಬಿಗೆ ಹಾಕಬೇಕು. ಸ್ವಾರ್ಥಪೂರಿತವಾದ ಜೀವಿತವನ್ನು ಸಿಲುಬಿಗೆ ಹಾಕಬೇಕು. ನೀವು ಶರೀರ ಇಚ್ಛೆಗಳನ್ನು ಸಿಲುಬೆಗೆ ಹಾಕಬೇಕು. ಪೂರ್ಣ ಸಿದ್ಧಿ, ಪೂರ್ಣ ಸ್ಥಿತಿ ನಿಮ್ಮಲ್ಲಿ ಬರಬೇಕು. ಸ್ವಂತ ಇಚ್ಛೆಯು ಮುರಿದು ಹಾಕಬೇಕು. ನಮಗೆ ಭಕ್ತಿ ಜೀವನವನ್ನು ಉಂಟು ಮಾಡುವ ದೇವರ ಕಡೆಗೆ ತಿರುಗಬೇಕು. ಯಾಕೆಂದರೆ ಸಭೆಗಳನ್ನು ನಾಶನ ಮಾಡಬೇಕು ಅಂತ ಪೌಲನು ಹೊರಡಿದ್ದಾನೆ. ದೇವರು ಪ್ರತ್ಯಕ್ಷವಾಗಿ ಸೌಲನನ್ನು ಪೌಲನಾಗಿ ಮಾರ್ಪಡಿಸಿದ್ದಾನೆ. ತನ್ನ ಹೃದಯವನ್ನು ಮಾರ್ಪಡಿಸಿಬಿಟ್ಟಿದ್ದಾನೆ. ಸಭೆಯಲ್ಲಿರುವವರನ್ನ ಹಿಂಸೆ ಪಡಿಸಬೇಕೆಂದು ಸೌಲು ತಾನೇ ಯೇಸು ಶಿಷ್ಯನಾದದ್ದು. ಯೇಸುನಿಗೆ ಶಿಷ್ಯನಾಗ್ಬಿಟ್ಟ, ವಿಧೇಯತ ತೋರಿಸಿದ, ಪವಿತ್ರಾತ್ಮನಲ್ಲಿ ತುಂಬಿ ಹರಿಯುವಾಗೆ ನಾವು ಆತ್ಮದಿಂದ ಬಲಗೊಳ್ಳಬೇಕು. ಪರಿಶುದ್ಧರ ಗುಂಪಿನಲ್ಲಿ ನಾವು ಜೀವಿಸಬೇಕು. ನೀವು ತಡವು ಮಾಡದೆ ಯೇಸು ಕ್ರಿಸ್ತು ನಾಮದಲ್ಲಿ ದೀಕ್ಷಾಸ್ಥಾನ ತೆಗೆದುಕೊಳ್ಳ್ರಿ ಅಂತಂದು ಕರ್ತನು ಬೈಬಲ್ ಹೇಳುತ್ತೆ. ಮುರಿಯಲ್ಪಟ್ಟ ಮನಸ್ಸು ನಿಮಗೆ ಬೇಕು. ಸ್ವಂತ ಈಚೆಯನ್ನು ಸಿಲುಬಿಗೆ ಹಾಕಬೇಕು. ಭಕ್ತಿ ಪರಿಪೂರ್ಣತೆಗೆ ಬರಬೇಕು. ಎಷ್ಟು ಧೈರ್ಯದಿಂದ ಹೇಳಬಹುದು, ನಾನು ಪವಿತ್ರಾತ್ಮದಿಂದ ತುಂಬಿಕೊಂಡಿದ್ದೇನೆ ಅಂತಂದು. ನೋಡ್ರಿ, ಆದಿಕಾಂಡ 3ನೇ ಅಧ್ಯಾಯ 15ನೇ ವಚನ ಹೇಳುತ್ತೆ, ಸೈತಾನನು ತಲೆಯನ್ನು ಸಿಲುಬೆಯಲ್ಲಿ ಜಜ್ಜಿ ಹಾಕಿದ್ದಾನೆ. ಅವುಗಳು ಚೇಳುಗಳು ಮೇಲಿಂದ ಬಿದ್ದವು. ನಾವು ನೋಡ್ತಾ ಇದ್ದೇವೆ. ಶತ್ರುವಿನ ಬಲವೆಲ್ಲದ ಮೇಲೆ ನಮಗೆ ವಿಜಯ ನೀಡಿದ್ದಾನೆ ಯೇಸು ಕ್ರಿಸ್ತನು. ನಮ್ಮನ್ನು ಬಲಗೊಳಿಸಿದ್ದಾನೆ, ನಮ್ಮನ್ನು ಸ್ಥಿರಗೊಳಿಸಿದ್ದಾನೆ. ಅಪೊಸ್ತಲರ ಕೃತ್ಯಗಳು 9ನೇ ಅಧ್ಯಾಯ 16ನೇ ವಚನ ನೋಡಿದರೆ, ಅವನ ಹೆಸರಿನಲ್ಲಿ ನಿಮಿತ್ತ ಎಷ್ಟು ಹಿಂಸೆ ಅನುಭವಿಸಬೇಕೆಂದು ಅನ್ಕೊಂಡ್ನೋ ಅಷ್ಟು ಅನುಭವಿಸುವವರೆಗೂ ದೇವರು ಹಂಗೆ ನೋಡ್ತಾನೆ ಇರ್ತಾನೆ. ಯಾಕೆಂದರೆ ಯೋಬು ಜೀವಿತವನ್ನು ಅದರಲ್ಲಿ ನಮಗೆ ಕನೆಕ್ಟ್ ಮಾಡಿದ. ಯೋಬುನನ್ನ ಎಷ್ಟು ಶಿಕ್ಷೆಗೆ ಅರ್ಪಿಸಿದರು, ದೇವರು ಮೌನವಾಗಿದ್ದರು. ಯಾಕೆಂದರೆ ಪರೀಕ್ಷೆಯಲ್ಲಿದ್ದಾನೆ ಯೋಬು. ಅಂಥ ಜೀವಿತವನ್ನು ನಾವು ಜೀವಿಸಬೇಕು. ಮುರಿಯಲ್ಪಟ್ಟ ಜೀವಿತವನ್ನು ನಾವು ಜೀವಿಸಬೇಕು. ದೇವರಿಗೆ ನಂಬಿಕೆಯಿಂದ ನಾವು ಜೀವಿಸಬೇಕು. ನೋಡ್ರಿ, ಲೂಕ ಸುವಾರ್ತ 4ನೇ ಅಧ್ಯಾಯ 18ನೇ ವಚನದಲ್ಲಿ, ಕರ್ತನ ಆತ್ಮವು ನನ್ನ ಮೇಲೆ ಇದೆ, ಆತನು ನನ್ನನ್ನು ಬಡವರಿಗೆ ಸುವಾರ್ತೆಮಾನೆಯನ್ನು ಸಾರುವುದಕ್ಕೆ ಅಭಿಷೇಕಿಸಿದನು, ಕುಡುಕರಿಗೆ ಕಣ್ಣು ಬರುವುದಕ್ಕೆ, ಮನಮುರಿದವರನ್ನು ಬಿಡಿಸುವುದಕ್ಕೆ ನನ್ನನ್ನು ಆರಿಸಿಕೊಂಡ, ನನಗೆ ದರ್ಶನವನ್ನು ಕೊಟ್ಟ, ನನ್ನ ಬಲಗೊಳಿಸಿದ, ನನ್ನ ಸ್ಥಿರಗೊಳಿಸಿದ, ನನ್ನ ಸಿದ್ಧಗೊಳಿಸಿದ. ಸಭೆಯವರನ್ನು ಹಿಂಸೆ ಪಡಿಸುವುದಕ್ಕೆ ಸೌಲನು ಹೋಗ್ತಾ ಇದ್ದಾಗ ಯೇಸುವಿನ ಪ್ರತ್ಯಕ್ಷತೆಯಿಂದ ಹೃದಯವನ್ನು ಮಾರ್ಪಡಿಸಿದ. ಹಾಗೆ ಇಂದಿನ ದಿವಸ ಕರ್ತನ ಆತ್ಮವು ನನ್ನ ಮೇಲೆ ಇದೆ, ನನ್ನನ್ನು ಬಡವರಿಗೆ ಶುಭವಾರ್ತೆ ಮಾಡಿ. ಬಡವರಂದ್ರೆ ಯಾರು ಬಡವರು? ವಾಕ್ಯವು ಇಲ್ಲದವರು ಎಲ್ಲರೂ ಬಡವರೇ. ಇಲ್ಲಿ ಆಸ್ತಿಪರರು, ಆಸ್ತಿ ಇದ್ದವರು ಅಂತಂದಲ್ಲ, ಆಸ್ತಿ ಇಲ್ಲದವರು ಎಲ್ಲರೂ ಬಡವರೇ. ಏಕೆಂದರೆ ವಾಕ್ಯವಿಲ್ಲದವರು ಎಲ್ಲರೂ ಬಡವರೇ. ಯಾಕೆಂದರೆ ನೀನು ವಾಕ್ಯವು ನಿನ್ನ ಆತ್ಮಕ್ಕೆ ಅಂಟಿಕೊಂಡು ಇದ್ದರೆ, ರೌಂಡಪ್ ಆಗಿದ್ದರೆ, ನೀನು ಬಲಗೊಳ್ಳಿದರೆ, ನೀನು ಫ್ರೂಟ್ ಫಲಿಸ್ತೀಯ, ಫಲಗೊಳಿಸ್ತೀಯ ನೀನು. ಆಗ ಸತ್ತ ಮೇಲೆ ನಿನ್ನ ಆತ್ಮ ಪರಲೋಕಕ್ಕೆ ಹೋಗುತ್ತೆ. ಟಿಕೆಟ್ ಅಲ್ಲಿ ಸಿದ್ಧವಾಗಿರುತ್ತೆ. ಫ್ಲೈಟ್ನಲ್ಲಿ ಹೋಗ್ಬೇಕಂದ್ರೆ ಟಿಕೆಟ್ ಬೇಕು. ಇಲ್ಲಿ ಭೂಮಿ ಮೇಲೆ ಎಲ್ಲ ಕೂಡ ಟಿಕೆಟ್ಟಿಂದ, ಟೋಕನ್ನಿಂದ ನಡೀತವೆ. ಹಾಗೆ ಟಿಕೆಟ್ ಇಲ್ಲದೆ ನಾವು ಪ್ರಯಾಣ ಮಾಡೋಕ್ಕಾಗಲ್ಲ ಪರಲೋಕಕ್ಕೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಸ್ವಂತ ಇಚ್ಛೆಯನ್ನು ಮುರಿಯಲ್ಪಟ್ಟಾಗ ನಮಗೆ ಭಕ್ತಿ ಸಹ ಜೀವನ ಉಂಟಾಗುವುದು. ಆದರೆ ಭಕ್ತಿ ನಮ್ಮಲ್ಲಿ ಹೇಗಿದೆ? ತಂದೆ, ನಮ್ಮ ಭಕ್ತಿಯನ್ನು ಜ್ಞಾನಪ್ಪ ಮಾಡಿಕೊ, ನಮ್ಮನ್ನು ಪರೀಕ್ಷಿಸು, ಪರಿಶೋಧಿಸು. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.